ಹಾಯ್ ಡಿಯರ್ಸ್, ಈ ಬೇಸಿಗೆಯ ಸುಡು ಸುಡು ಬಿಸಿಲಿಗೆ ತಂಪಾದ ಒಂದು ಪಾನೀಯವನ್ನು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನನಗೆ ಬೇಕಾಗಿರೋದು ಬಾದಾಮಿ ಅಂಟು. ಈ ಬಾದಾಮಿ ಅಂಟನ್ನು ರಾತ್ರಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟನ್ನು ನೀರಲ್ಲಿ ನೆನೆಹಾಕೊಳ್ಳೋಣ. ಆ ನೀರಲ್ಲಿ ನೆನೆಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಐಸ್ ಕ್ಯೂಬ್ ಥರ ಚೆನ್ನಾಗಿ ಬರುತ್ತೆ. ಇದು ಬಂದುಬಿಟ್ಟು ಗೋಂದು, ಬಾದಾಮಿ ಅಂಟು ಮತ್ತು ಗೋಂದಿಗೆ ಇರುವ ವ್ಯತ್ಯಾಸವನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಸಬ್ಜಾ ಸೀಡು. ನಮಗೆ ಗೋಂದು ಏನು ಬೇಡ, ಬಾದಾಮಿ ಅಂಟು ಸಬ್ಜಾ ಸೀಡು ಬೇಕು. ಹಾಗೆ ಇಲ್ಲಿ ನೋಡ್ಬೋದು, ಓವರ್ನೈಟ್ ನೆನೆಸಿ ಮೇಲೆ ಒಂದು ರೀತಿ ಐಸ್ ಕ್ಯೂಬ್ ಟೈಪಲ್ಲಿ ಮಂಜುಗಡ್ಡೆ ರೀತಿಯಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಇದು ಮೂಳೆಗಳು ಗಟ್ಟಿಯಾಗಲಿಕ್ಕೆ ಚೆನ್ನಾಗಾಗುತ್ತೆ. ನಮ್ಮ ಬಾಡಿಲಿ ಇರುವಂಥ ಹೀಟನ್ನು ರೆಡ್ಯೂಸ್ ಮಾಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಸಬ್ಜಾ ಸೀಡನ್ನು ಬೆಳಗ್ಗೆ ಎದ್ದು ಒಂದು ಐದು ನಿಮಿಷ ನೆನೆಸಿಟ್ರೆ ಅದು ಕೂಡ ರೆಡಿಯಾಗುತ್ತೆ. ಅದು ಕೂಡ ನಮ್ಮ ದೇಹದಲ್ಲಿರುವಂಥ ಹೀಟನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮಿ ಅಂಟು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡು, ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬೆಲ್ಲದ ಪುಡಿಯನ್ನು ಸೇರಿಸಿದ್ದೀನಿ. ಬೆಲ್ಲದ ಪುಡಿ ಹಾಗೆ ನಿಂಬೆ ರಸ, ಒಂದು ಅರ್ಧ ಹೋಳು ನಿಂಬೆ ರಸನ ಸೇರಿಸ್ಬಿಟ್ಟು ಒಂದು ಅರ್ಧ ಗ್ಲಾಸು ನೀರನ್ನು ಹಾಕಿಬಿಟ್ಟು ನಾವು ಮಿಶ್ರಣ ಮಾಡಿದರೆ ಈ ಬಾದಾಮಿ ಅಂಟಿನ ಜ್ಯೂಸು ರೆಡಿ ಆಗುತ್ತೆ. ತುಂಬಾ ಒಳ್ಳೆಯದು ಇದು, ನಮ್ಮ ಬಾಡಿಲಿರುವಂಥ ಹೀಟನ್ನು, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.